ಈ ನಾಟಕ ಕಂಪನಿ ನಂಬೇಡ್ರಿ. ಆಡಳಿತ ಇದ್ದಾಗ, ಸರ್ಕಾರ ಇದ್ದಾಗ ಅವ್ರು ಯಾವ ಕಾರಣಕ್ಕೂ ಇಲ್ಲಿ ಬರೋದಿಲ್ಲ. ವಿರೋಧ ಪಕ್ಷದಲ್ಲಿ ಇದ್ದಾಗ ನಾಟಕ ಮಾಡಕ್ ಬರ್ತಾರೆ. ನಾನು ಯಾವನ ಅಭಿಮಾನಿ ಅಲ್ಲ, ನಾನು ರಾಜಕೀಯ ಮಾಡಕ್ ಬಂದಿಲ್ಲ ಇಲ್ಲಿ. ಯಾರಿಗೂ ಖುಷಿ ಪಡಿಸೋಕ್ಕೂ ಬಂದಿಲ್ಲ, ಯಾರಿಗೂ ನೋವು ಮಾಡ್ಲಿಕ್ಕೂ ಬಂದಿಲ್ಲ. ನಾನು ಮೊದಲನೇದಾಗಿ ಈ ಪ್ರಪಂಚದಲ್ಲಿ ಅನ್ನ ಅನ್ನ ಸೃಷ್ಟಿ ಮಾಡ್ತಕ್ಕಂಥ ತಾಕತ್ತು ಯಾರಿಗಾರು ಇದ್ರೆ ಅದು ನಿಮಗೆ. ನಾನು ನಿಮ್ಮ ಅಭಿಮಾನಿ. ಹಾಗಾಗಿ ನಾಯಕರು ಇವತ್ತು ಬಹಳ ದೊಡ್ಡ ಹೋರಾಟವನ್ನು ಕಟ್ಟಿದ್ದಾರೆ. ಅವರು ಒಂದು ಕರೆ ಕೊಟ್ರೆ ರಾಜ್ಯದ ಮೂಲ ಮೂಲೆಯಲ್ಲಿ ಹೇಳ್ತೇವೆ ನಾವು. ಮೂಲ ಮೂಲೆಯಲ್ಲಿ ಶಿವಮೊಗ್ಗದ ಕೂಡ ನಾನು ಅರ್ಧ ರಾತ್ರಿಗೆ ಎದ್ದು ಇವತ್ತು ಹೊರಟು ಬಂದಿದ್ದೀನಿ. ನನಗೆ ತಡ್ಕೊಳ್ಳಿಕ್ ಸಾಧ್ಯ ಆಗ್ಲಿಲ್ಲ. ಇವತ್ತು ಯಾವುದೇ ರಾಜಕೀಯ ಪಕ್ಷ ಆಡಳಿತಕ್ಕೆ ಬಂದ್ರು ಕೂಡ ಈ ರೀತಿ ನಮ್ಮನ್ನ ಶೋಷಣೆ ಮಾಡ್ತಕ್ಕಂಥದ್ದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಯಾಕೆ ನಾವು ಜಾಗೃತರ ಆಗ್ತಾ ಇಲ್ಲ?
ಈಗ ಎಲ್ಲ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಎಲ್ಲ ಬಿಟ್ಟು ನಿಂತಿದಾರ, ಮೂರು ಬಿಟ್ಟು ನಿಂತಿದಾರ ಬರೇ ದುಡ್ಡಿಗೋಸ್ಕರ. ಈಗ ದುಡ್ಡು, ದರ್ಪ, ಅಹಂಕಾರ ಎಲ್ಲಾ ವ್ಯವಸ್ಥೆಯನ್ನ ಖರೀದಿ ಮಾಡ್ತಾರ. ಇಲ್ಲಿ ನಿಮಗೆ ಏನ್ ವ್ಯವಸ್ಥೆ ಆಯ್ತಲ್ಲ, ಗೌರ್ಮೆಂಟ್ ಇದನ್ನ ಏನೇನ್ ಐತಲ್ಲ ಎಲ್ಲಾನು ಖರೀದಿ ಮಾಡ್ತಾರ ಭ್ರಷ್ಟಾಚಾರದಿಂದ, ಲಂಚ ಕೊಟ್ಟು. ಪಗಾರ ಕೊಡ್ಲಿ ಅವ್ರಿಗೆ, ಲಂಚ ಕೊಡೋದು ಬೇಡ, ಪಗಾರ ಕೊಡೋರು ನಾವು. ನಾವು ದುಡ್ಡು ದುಡ್ಡು ತಯಾರು ಮಾಡ್ತೀವಿ. ಇವತ್ತು ಬೀಜ, ಗೊಬ್ಬರ, ಔಷಧಿ, ಆಳುಗಳು, ಪೆಟ್ರೋಲು, ಡೀಸೆಲ್ ಎಲ್ಲದಕ್ಕೂ ಖರ್ಚು ಮಾಡಿ ನಾವು ದೇಶದ ಎಕಾನಮಿ ತಯಾರು ಮಾಡಿರ್ತೇವಿ. ಇವರೆಲ್ಲರೂ ಏನ್ ಮಾಡ್ತಾರ? ಇವ್ರು ಬೆಚ್ಚಗ ಮನ್ಯಾಗ ಕುಂತಿದಾರ. ಈ ಹೋರಾಟ ಕಾಣಿಸ್ತಾ ಇಲ್ವಾ ಅವ್ರಿಗೆ? ಇದು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅವ್ರಿಗೆ? ಸುಮ್ನೆ ಊಟ ಮಾಡಿ ನಿದ್ದೆ ಮಾಡ್ತಾರಲ್ಲ ಅವ್ರಿಗೆ ಅರಿವಿದೆಯಾ ಅವ್ರಿಗೆ? ಅರಿವಿದೆಯಾ ಅವ್ರಿಗೆ? ಬರೋದಲ್ವಾ ಇಲ್ಲಿ, ಕೇಳೋದಲ್ವಾ? ಬಂದು ಕೇಳೋದಲ್ವಾ? ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲೆ ಅನ್ನೋದು ನಮ್ಮ ಧರ್ಮ, ಕೋಟಿ ವಿದ್ಯೆಗಳಲ್ಲಿ ಲೂಟಿ ವಿದ್ಯೆ ಮೇಲೆ ಅವ್ರ ಧರ್ಮ. ಎಲ್ಲರೂ ಕಳ್ಳರು, ತುಡುಗರು. ನಾವು ದುಡ್ದದನ್ನ ನಾವು ದುಡ್ದದನ್ನ ಲೂಟಿ ಮಾಡಿ ಶ್ರೀಮಂತಿಕೆ ಮಾಡ್ಕೊಂಡು ಒಂದಾದ್ಮೇಲೆ ಒಂದ್ ಫ್ಯಾಕ್ಟ್ರಿ ಕಟ್ತಾರೆ. ಎಲ್ಲಿಂದ ಬರ್ತದೆ ದುಡ್ಡು? ಯಾರ ಮನೆಯಿಂದ ಬರ್ತದೆ? ನಮ್ಮ ಮನೆಗಳಿಂದ ಹೋದ ದುಡ್ಡು. ನನ್ನ ಮಕ್ಕಳು, ನಮ್ಮ ರೈತರು, ನಮ್ಮ ಅಪ್ಪಂದ್ರು, ನಮ್ಮ ಚಿಕ್ಕಪ್ಪಂದ್ರು ದುಡ್ದಿದ್ದೆಲ್ಲ. ಇದನ್ನೆಲ್ಲ ಇವ್ರಿಗೆ ಯಾಕೆ ಬಿಟ್ಟು ಕೊಡ್ಬೇಕು? ಬಿಟ್ಟು ಕೊಡ್ಬೇಡ್ರಿ, ಹೋರಾಟ ಹಿಂದ್ ಸರಿಸ್ಬೇಡ್ರಿ. ಎಷ್ಟೇ ಆದ್ರೂ ಎದುರ್ಸೋಣ, ಎಲ್ಲರೂ ನಿಮ್ ಜೊತೆಗಿದ್ದೇವೆ.
ಇವು ಹುಚ್ಚುಗಳು ಓಟ್ ಹಾಕ್ತಾವೋ, ನಾ ಮಾತ್ರ ನೂರು ಕೋಟಿ ಗಳಿಸ್ಬೇಕಂತೇಳಿ ಆ ಕಾರ್ಖಾನೆ ಮಾಲೀಕರ ವಿಚಾರ ಐತಿ. ಅದಕ್ಕಾಗಿ ಇವತ್ತು ನೀವು ತೀರ್ಮಾನ ಮಾಡ್ಬೇಕು, ನಮ್ಮ ಕಬ್ಬಿಗೆ ಐದ್ ಸಾವಿರ ರೂಪಾಯಿ ಬೆಲೆ ಯಾವ ಕೊಡ್ತಾನ ಅವಾಗ ಓಟ್ ಹಾಕ್ತೇವೆ ಅಂತ ಹೇಳೋಣ. ಹೋಗ್ಬೇಡ, ಸಾಕು ನಮಗ. ಐದ್ ಸಾವಿರ ಕೊಟ್ರೆ ಇವತ್ತ ನಮ್ಮ ತಂಗಿಗಳು ಇಲ್ಲಿ ಅಣ್ಣ ತಮ್ಮಗಳು ಎಲ್ಲ ಸಾಲಿ ಕಲಿಯತ್ತಾವ, ನೌಕರಿ ಐತ್ರಿ ಒಟ್ಟ, ಮಗನ್ ಬಿಟ್ರ ಒಟ್ಟ. ಕಬ್ಬಿನ್ಯಾಗ ಹೊಲ್ದಾಗ ಕೆಲಸ ಮಾಡಿ ಕಬ್ಬು ದ್ವಾರದ ಬೆಳೆಸಿ ಅಲ್ಲೇ ಇರ್ತೀವಿ ನಾವ. ಎರಡ್ ಲಕ್ಷ ಖರ್ಚು ಹೋದ್ರುನು ಮೂರ್ ಲಕ್ಷ ರೂಪಾಯಿ ನಮ್ಮ ಕುಟುಂಬಕ್ಕೆ ಬದುಕಲಿಕ್ಕೆ ಸಾಧ್ಯ. ಅದಕ್ಕಾಗಿ ತಾವೆಲ್ಲರೂ ಕೂಡ ತೀರ್ಮಾನ ಮಾಡ್ಬೇಕ. ಈ ರಾಜಕಾರಣಿಗಳದ ಈ ಕಾರ್ಖಾನೆ ಮಾಲೀಕರ ಹಣಿಬಾರನ್ನ ನೀವು ಬರೆಯವ್ರದ್ರಿ, ನೀವು ಕಟ್ಟಿದ್ರಪ್ಪ ಅಂದ್ರ ಅವ್ರದ ಹಣಿ ಮೇಲೆ ಅಲ್ಲ, ಅವ್ರು ತುಂಬಾ ಮೈ ತುಂಬ ಅಲ್ಲ, ಬರೀ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂತ ನಮ್ಮ ಶಶಿಕಾಂತ್ ಗುರೂಜಿ ಅಂತ ದೇವರು ರೆಡಿ ಐತಿ. ಸ್ಪೆಷಲ್ ಆಗಿ ರೈತ ಸಂಘ ಹುಡುಗರನ್ನ, ಯಾಕಂದ್ರ ಇವ್ರು ನಮ್ಮ ಜನ, ಇವ್ರನ್ನ ಗಟ್ಟಿ ಮಾಡಿದ್ವಿ ನಾವು. ಇಪ್ಪತ್ತು ವರ್ಷ ಮೂವತ್ ನಲ್ವತ್ತು ವರ್ಷ ಹುಡುಗರ ಇವತ್ತಿನ ಕಾರ್ಖಾನೆಗೆ ಹೋಗುದಪ್ಪ ಅಂತಂದ್ರ ಒಂದು ನೂರು ಜನ ಹೋದ್ರೆ ಒಂದು ಲಕ್ಷ ಮಂದಿ ಪರವಾಗಿ ಕಾರ್ಖಾನೆಗಳನ್ನ ಮೂವತ್ತು ಕಡೆ ಎಲ್ಲ ಬಂದ್ ಮಾಡ್ತಕ್ಕಂಥದ್ದು ಮಾಡಿದ್ವು. ನಿನ್ನೆ ಪ್ರಭಾಕರ್ ಕೋರೆ ಪ್ರಭಾಕರ್ ಕೋರೆ ನಿನ್ನೆ ಮೂರು ಕಾರ್ಖಾನೆಗಳನ್ನ ಚಾಲೂ ಮಾಡ್ರು. ನಮ್ಮ ಸಿರ್ಸೈಲ್ ಅಂಗಡಿ, ಪಾಂಡು, ಕುಮಾರ, ಸತ್ಯಪ್ಪ ಬಹಳಷ್ಟು ಎಲ್ಲ ಯುವಕರೆಲ್ಲ ಹೋದ್ರಲ್ಲಿ ಹೋಗಿ ಪ್ರಭಾಕರ್ ಕೋರೆ ಯಾವಂಗ ಚಾಲೂ ಮಾಡ್ಯಾನ, ಹೆಂಗ್ ಕಬ್ಬು ಕಟ್ತಾನೋ ಅವ್ರ ಕಾರ್ಖಾನೆ ಎಲ್ಲಾ ವ್ಯವಸ್ಥಾ ಮಂಡಳಿ ಇಲ್ಲಿ ಸಾಯಂಕಾಲ ಹುಡುಗರ ಇರ್ಬೇಕು, ಇಲ್ಲಾಂದ್ರೆ ಯಾವ ಕಾರಣಕ್ಕೆ ಕಾರ್ಖಾನೆ ಚಾಲೂ ಮಾಡ್ಯಾನತ್ತೆ ಒಂದ್ ನಾಲ್ಕೈದು ನೂರು ಹುಡುಗರನ್ನ ಕರ್ಕೊಂಡು ಹೋಗಿ ಎಮ್ ಡಿ ಎಮ್ ಡಿ ಮೇಲಿನ ಎದಿ ಮೇಲೆ ಹಿಡಿತಕ್ಕಂಥ ಕೆಲಸ ಮಾಡ್ರು. ಕಬ್ಬೆಣ್ಣೆ ಮಾಪದನೋ ಎದುರು ಸಂಬಂಧ ಕಟ್ಟಿಸಿದಿ ಬೆಲೆ ನಿಗದಿ ಮಾಡಿದ್ಲ, ಗುರ್ಲಾಪುರದಾಗ ಹೋರಾಟ ಮಾಡತ್ತು ಅಂತೇಳಿ ಪ್ರಶ್ನೆ ಮಾಡಿದಾಗ ಲಿಖಿತ ರೂಪದಾಗ ಬರೆದು ಕೊಟ್ಟ, ಇನ್ನು ಬೆಲೆ ನಿಗದಿ ಆಗ್ರ ತಪ್ಪಾಗೈತಿ, ನಿಮ್ ಕಾಲ್ ಬೀಳ್ತನೋ, ಬೆಲೆ ನಿಗದಿ ಮಾಡ್ದನ ಕಾರ್ಖಾನೆ ಚಾಲೂ ಮಾಡಂಗಿಲ್ಲ ಅಂತೇಳಿ ಪ್ರಭಾಕರ್ ಕೋರೇನೆ ಬರ್ತಾ ಇವತ್ತ ಕೇಳ್ರಿ. ಅದಕ್ಕಾಗಿ ದಯವಿಟ್ಟ ಇನ್ನ ಬರ್ತಾರೆ ಕಾರ್ಖಾನೆ ಅವ್ರ, ಕಾರ್ಖಾನೆ ಅವರೆಲ್ಲ ಹೊಂದಾಣಿಕೆ ಬಾಳದಾರ, ನೆನಪಿರ್ಲಿ ನಿಮಗ. ನಾವು ಹೊಂದಾಣಿಕೆ ಆಗಿಲ್ಲ, ಇನ್ನ ಹೊಂದಾಣಿಕೆ ಆಗ್ಬೇಕ. ಇಷ್ಟು ಹೊಂದಾಣಿಕೆ ಆಗಿದ್ರೆ ಮುಗಿತನ್ ಬೇಡ್ರಿ. ಇದ್ರ ಹತ್ತು ಪಟ್ಟು ಹೊಂದಾಣಿಕೆ ಆದಾಗ ಅವ್ರ ಹಣಿಬಾರ ನಾವು ಬರಿತು, ನಮ್ ಭವಿಷ್ಯ ಉದ್ಧಾರ. ನಮ್ ಭವಿಷ್ಯನ ಯಾವ ಮಗನೂ ಕೂಡ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ನರೇಂದ್ರ ಮೋದಿನೂ ಉದ್ಧಾರ ಮಾಡೋದಿಲ್ಲ, ಸಿದ್ದರಾಮಯ್ಯನೂ ಮಾಡೋದಿಲ್ಲ, ಕುಮಾರಸ್ವಾಮಿನೂ ಮಾಡೋದಿಲ್ಲ. ನಾವು ನಮಗ ನಾವ ಒಗ್ಗಟ್ಟಾಗಿ ಉದ್ಧಾರ ಆಗ್ತಕ್ಕಂಥ ಸಂದರ್ಭ. ಯಾಕಪ್ಪ ಅಂದ್ರ ಎಪ್ಪತ್ತೊಂಬತ್ತು ವರ್ಷ ಆತ್ ಇಲ್ಲಿವರೆಗೆ ಬೆಳೆದಂತ ಬೆಳೆಗೆ ಬೆಲೆ ಮಾಡಿಲ್ಲ. ಬಿಜೆಪಿಗೆ ಓಟ್ ಹಾಕಿದ್ದು, ಕಾಂಗ್ರೆಸ್ಗೂ ಹಾಕಿದ್ದು, ಜೆ ಡಿ ಎಸ್ಗೂ ಹಾಕಿದ್ದು, ಎಲ್ಲರನ್ನೂ ಕೂಡ ಪ್ರಧಾನಮಂತ್ರಿ ಮಾಡಿದ್ದು. ಮಾಡಿದ್ರಿಲ್ರಿ? ಯಾರು ಕೂಡ ನಿಮ್ ಬದಲ್ ಚಿಂತೆ ಮಾಡಿಲ್ಲ, ಯಾವ್ದು ಕೂಡ ಕೂಡ ಬೆಲೆ ನಿಗದಿ ಇಲ್ಲ. ಹತ್ತು ವರ್ಷದಿಂದ ಏನ್ ರೇಟ್ ಅದಾವ ಅಷ್ಟು ಅದಾವ, ಹತ್ತತ್ತು ರೂಪಾಯಿ ಏರಿಸಿದ್ರೆ ಅದಕ್ಕೆ ಬೆಲೆ ತರು, ಖರ್ಚುಗಳು ಡಬಲ್ ತ್ರಿಬಲ್ ನಾಲ್ಕು ಪಟ್ಟು ಬೆಳಿತಾವ. ದಯವಿಟ್ಟು ತಾವೆಲ್ಲರೂ ಕೂಡ ಸಹಕರಿಸ್ರಿ. ಯಾಕಂದ್ರೆ ನಮ್ಮ ರೈತ ಸಂಘದವ್ರಿಗೆ ಅದೊಂಥರ ಹುಚ್ಚ. ನೀವೀಗ ಸಿಕ್ಕಿರಿ, ನಿಮ್ನ ಈಗ ಜಾಗೃತ ಮಾಡ್ಬೇಕಲ್ಲ.
ಬೆಳೆದ್ಲೆ ಚಲೋ ತಮಗೆ ನಮ್ಮ ಹೊಲಕ್ಕ ಬೆಂಚ, ಆ ನಂತರ ಸನಬ ಗಿನಬ ಬಿತ್ತಿ ನಮ್ಮ ಭೂಮಿಗಳು ತಾಕತ್ತ ಮಾಡ್ಕೊಂತ ಒಂದ್ ಎರಡ್ ಮೂರ್ ವರ್ಷ ಏನೋ ಬೆಳೆದ್ಲೆ ಕುಂತ ಬಿಡುನ್ರಿ. ಏನ್ ಇವತ್ತು ನಾವು ಈ ರೋಡ್ನ್ಯಾಗ ಕುಂತೇವಲ್ರಿ, ನಾವ್ ಎರಡ್ ಮೂರ್ ವರ್ಷ ಏನಾರ ಬೆಳಿಲಿಲ್ಲ ಅಂದ್ರ ಇವತ್ತು ನಮ್ಮ ಮ್ಯಾಗ ರೈತರ ಮ್ಯಾಗ ಏನ್ ಅನ್ಯಾಯ ಆಗಾಕತ್ತಲ್ಲ, ಅವರೆಲ್ಲ ರೋಡ್ನ್ಯಾಗ ನೆಕ್ಕಿಕೊಂಡಿರ್ತಾರ ನೋಡ್ರಿ.
ಹೌದಿಲ್ರಿ? ಮತ್ತ ಅದಕ್ಕ ಎಲ್ಲಾ ನಮ್ಮ ಇವತ್ತಿನ ಹೋರಾಟಗಾರರಂತ ರೈತ ಸಹೋದರರಿಗೆ ನಾನು ಹೇಳೋದಿಷ್ಟ ಅನ್ನೋದಕ್ಕಿಂತ ನಾ ಪರಮಾತ್ಮನಲ್ಲಿ ಕೇಳ್ಕೋದಿಷ್ಟ, ಶಿವಯೋಗಿಯಲ್ಲಿ ಕೇಳ್ಕೋದಿಷ್ಟ, ಅಡವಿ ಸಿದ್ದೇಶ್ವರರಲ್ಲಿ ಕೇಳ್ಕೋದಿಷ್ಟ ಏನಪ್ಪಾ ಅಂತಂದ್ರ, ನಿಮ್ಮ ಹೋರಾಟಕ್ಕ ಆ ಎಲ್ಲಾ ದೇವತೆಗಳ ಶಕ್ತಿ ಹೆಂಗಿರ್ಬೇಕಪ್ಪ ಅಂತಂದ್ರ, ನೀವು ರೈತರು ಹೆಂಗಪ್ಪ ಅಂತಂದ್ರ, ಭೂಮಿ ಒಳಗ ನಾವು ಅಡ್ಡಾಡ್ತೇವಿ ಅಂತಂದ್ರ ನೋಡ್ರಿ, ಜಗತ್ನೊಳಗ ಇವತ್ತಿನ ದಿವಸ ರೈತರಿಂದ ಜಗತ್ ಉದ್ಧಾರ ಆಗಾಕತ್ತತಿ. ಆದ್ರ ರೈತರಿಗೆ ಅನ್ಯಾಯ ಮಾಡಿದವರಿಂದ ಏನ್ ಉದ್ಧಾರ ಆಗಾಕತ್ತಂದ್ರ ದವಾಖಾನಿಗಳು ಉದ್ಧಾರ ಆಗಾಕತ್ತಾವ. ರೈತರ ಮ್ಯಾಗ ಅನ್ಯಾಯ ಮಾಡಿ ಇವತ್ ನಮ್ದು ಏನಾರ ತಿಂದ್ರ ಅವ್ರು ಶುಗರ್, ಕ್ಯಾನ್ಸರ್, ಬಿ ಪಿ, ರಾತ್ರಿ ಮಕ್ಕೊಂಡಾಗ ಹಾರ್ಟ್ ಇವೆಲ್ಲಾ ಬಂದ್ ಅವ್ರ ದವಾಖಾನಿಗೆ ಹೋಗ್ತಾರ. ಆದ್ರ ನಾವ್ ಎಲ್ಲಿ ಹೋಗೋದಿಲ್ಲ, ನಾವ್ ಏನಿದ್ರು ಭೂತಾಯಿ ಮಡಿಲ್ನಾಗ ಇರೋರು ನಾವೆಲ್ಲ. ಅದಕ್ಕಾಗಿ ಎಲ್ಲಾ ರೈತ ಬಾಂಧವರಿಗೂ ಕೂಡ ಶಿವಯೋಗಿ ಆಶೀರ್ವಾದ ಐತಿ. ನಮ್ಮ ನಿಮ್ಮ ಮ್ಯಾಲ ಏನಪ್ಪಾ ಅಂತಂದ್ರ ಭೂತಾಯಿ ಆಶೀರ್ವಾದ ಐತಿ. ಅದಕ್ಕಾಗಿ ಎಲ್ಲಾ ಮುಖಂಡರಿಗೂ ಕೂಡ ಇನ್ನಷ್ಟು ಆ ಶಿವಯೋಗಿ ಈ ಸಂಘಟನೆಯನ್ನ ಇನ್ನೂ ಹೆಚ್ಚಿನ ರೀತಿಯಾಗಿ ಬಲಕ್ಕ ಶಕ್ತಿಯನ್ನ ನೀಡ್ಲಿ ಅನ್ನುವಂತ ಶಿವಯೋಗಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂತ ನಿಮ್ಮ ಜೊತೆ ನಾವು ಸದಾ ಇರ್ತೇವೆ. ಆ ತಾಯಿಯ ಆಶೀರ್ವಾದ, ಭೂತಾಯಿಯ ಆಶೀರ್ವಾದ ನಮ್ಮ ಹೋರಾಟಕ್ಕ ಯಶಸ್ವಿಯನ್ನ ನೀಡ್ಲಿ. ಅದಕ್ಕ ನಾನು ಎಲ್ಲಾರು ತಮ್ಮಲ್ಲಿ ಕೇಳ್ಕೋದಿಷ್ಟ ಏನಂತಂತಂದ್ರ, ತಾವೆಲ್ಲರೂ ಶಾಂತ ರೀತಿಯಿಂದ ಅನ್ನೋದಕ್ಕಿಂತಾನು ಬಹಳಷ್ಟು ಇದನ್ನ ತಪಸ್ಸಂತ ತಿಳ್ಕೊಬೇಕು ನೀವೆಲ್ಲರೂ. ಎಲ್ಲಿ ತನಕ ಇದು ತಪಸ್ಸಾಗಬೇಕಂತಂದ್ರ ಇದು ಇವತ್ತಿನ ಮಟ್ಟಿಗೆ ಅಷ್ಟ ಅಂತಲ್ಲ, ನಾವು ಕೇಳ್ಕೊಂಡಿರೋದಕ್ಕಿಂತ ಹೆಚ್ಚು ಅವರು ಬಿಲ್ ಕೊಡೋ ತನಕನೂ ಈ ಹೋರಾಟ ಹಿಂಗ ನಡೀತಿರ್ಬೇಕು. ನೀವ್ ಯಾವಾಗ ಅಂತೀರ ಅವಾಗ ನಾವು ನಿಮ್ ಜೊತೆ ಇರ್ತೇವೆ ಅನ್ನೋ ಮಾತನ್ನ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ಹೋರಾಟಕ್ಕ ಆ ಪರಮಾತ್ಮನ ಕೃಪಾದಿಂದ ಜಯ ಸಿಗ್ಲಿ ಅನ್ನೋ ಮಾತನ್ನ ಹೇಳ್ತಾ ನಾನು ಸದಾ ನಿಮ್ ಜೊತೆಗಿರ್ತೇನೆ. ಯಾವಾಗ ಬೇಕಾದಾಗ ಕರೀರಿ ಎಲ್ಲಾರು, ಏನ್ ನಾವ್ ಯಾವಾಗಿದ್ರು ನಿಮ್ ಜೊತೆ ಬರ್ತೇವೆ ಅನ್ನೋ ಮಾತನ್ನ ಹೇಳ್ತಾ ಇನ್ನು ಪೂಜ್ಯರು ಮತ್ತಷ್ಟು ಮಾತಾಡೋರು ಇದ್ದಾರೆ, ಅವರು ಎಲ್ಲ ಮಾತಾಡಿ ತಮಗ ಆಶೀರ್ವಾದವನ್ನ ಮಾಡ್ಲಿ, ಹರಸ್ಲಿ ಅನ್ನೋ ಮಾತನ್ನ ಹೇಳ್ತಾ ಪಾ ಭೂತಾಯಿ ಆಶೀರ್ವಾದ, ಶಿವಯೋಗಿ ಆಶೀರ್ವಾದ ಸದಾ ರೈತ ಮಕ್ಕಳ ಮೇಲೆ ಇರ್ಲಿ ಅಂತ ಹೇಳಿ ನಾನೊಂದೆರಡು ಮಾತಾಡಿ ವಿರಾಮ ನೀಡ್ತೇನೆ. ಶರಣು ಶರಣಾರ್ಥಿ.
ರೈತರ ಪರವಾಗಿ ಹಗಲಿರುಳು ನಿಮ್ಮ ಹೋರಾಟ ನಿರಂತರವಾಗಿ ನಡೀತು ಅಂತಂದ್ರ ಮಠ ಬಿಟ್ಟು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿರ್ತಕ್ಕಂತ ನಮ್ಮೆಲ್ಲ.